channarayapatna taluk Beechagondanahalli ಗ್ರಾಮದ ಮಾರುತಿ ದೇವಾಲಯದಲ್ಲಿ ಹನುಮ ಜಯಂತಿಯ ಅಂಗವಾಗಿ ಹೋಮ ಹಾಗೂ ಹನುಮ ಮೂರ್ತಿಯ ಅದ್ದೂರಿ ಮೆರವಣಿಗೆಯನ್ನು ದೇವಾಲಯ ಆಡಳಿತ ಮಂಡಳಿ ಟ್ರಸ್ಟ್ ಹಾಗೂ ಗ್ರಾಮಸ್ಥರು ಬಹಳ ವಿಜೃಂಭಣೆಯಿಂದ ನೆರವೇರಿಸಿದರು.
ಭಗವಾನ್ ಪುರಾಣ ಪುರುಷ ಕುರ್ಯಾತ್ ಸದಾ ಮಂಗಳಂ. ಶುಭ ಮುಹೂರ್ತಾತ್ ವೈಕುಂಠೇ ಕನಕಾಚಲೇ ಗಿರಿವರೋ ನಾರಾಯಣಾಶ್ರಿತಃ ಮಾಯಾನ್ನೋ ಭಗವಾನ್ ಪುರಾಣ ಪುರುಷ ಸೀತಾರಾಘವಧ್ಯ. ಓಂ ಸ್ವಸ್ತಿ.
ಜಯಂತಿ ಪ್ರಯುಕ್ತ ಬೀಚಗೊಂಡನಹಳ್ಳಿ, ಬಾಗೂರು ಹೋಬಳಿ, ಚನ್ನರಾಯಪಟ್ಟಣ ತಾಲೂಕು ಪ್ರತಿ ವರ್ಷದ ರೀತಿಯಲ್ಲಿ ಈ ವರ್ಷವೂ ಸಹ ಭಾಳ ವಿಜೃಂಭಣೆಯಿಂದ ಭಾಳ ಭಕ್ತಾದಿಗಳು ಬಂದು ಸೇವೆ ಸಲ್ಲಿಸಿ ಗ್ರಾಮಸ್ಥರು, ಕಮಿಟಿಯವರು, ಪ್ರತಿಯೊಬ್ಬರು ಎಲ್ಲರೂ ಭಾಳ ನಿಷ್ಠೆಯಿಂದ ಭಾಳ ವಿಶೇಷವಾದ ಪೂಜೆಯನ್ನು ನೆರವೇರಿಸಿದ್ದೀವಿ. ಹಾಗೂ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಸಹ ಅನ್ನದಾಸೋಹವನ್ನು ಸಹ ವ್ಯವಸ್ಥೆ ಮಾಡಿರ್ತೀವಿ. ಇದು ಪ್ರತಿ ವರ್ಷ ವರ್ಷಕ್ಕೂ ಹೆಚ್ಚಿನ ಭಕ್ತಾದಿಗಳು ಸೇರಿ ಇದನ್ನು ಇನ್ನೂ ಹೆಚ್ಚು ಹೆಚ್ಚು ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ ಅಂತ ಹೇಳ್ತಾ ನಾನು ಮಾತು. ಹೋಮ ಪೂಜಾ ಕಾರ್ಯಕ್ರಮಗಳೆಲ್ಲ ಮುಗಿಸಿ, ಹೋಮ ಮುಗಿಸಿ ಹಾಗೂ ಊರಿನ ಪುರಪ್ರವೇಶ ಎಲ್ಲ ಮಾಡಿ ಎಲ್ಲ ದೇವತೆಗಳಿಗೂ ಅಲ್ಲಿ ವಿಘ್ನೇಶ್ವರ ಸ್ವಾಮಿ ಇರ್ಬೋದು, ದೊಡ್ಡಮ್ಮ ದೇವಿ ಇರ್ಬೋದು, ಪ್ರತಿಯೊಂದು ಎಲ್ಲ ದೇವಸ್ಥಾನಗಳಿಗೂ ಸಹ ಮೆರವಣಿಗೆ ಮುಖಾಂತರ ಹೋಗಿ ಇವಾಗ ಮುಗಿಸ್ಬಿಟ್ಟು ಇವಾಗ ಊಟದ ದಾಸೋಹಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ.
ಈ ಧರೆ ಪಾವನವಯ್ಯ. ಇಲ್ಲ.